ಉಡುಪಿ ನಗರದ ಕರಾವಳಿ ಬೈಪಾಸ್ ಸಮೀಪದ ಶಾರದಾ ಇಂಟರ್ನ್ಯಾಷನಲ್ ಹೋಟೆಲ್ ಬಳಿ ಜಂಬೂ ಸರ್ಕಸ್ ಆರಂಭಗೊಂಡಿದೆ. ಏಪ್ರಿಲ್ ಇಪ್ಪತ್ತ ಎಂಟರವರೆಗೆ ಉಡುಪಿಯಲ್ಲಿ ಮನೋರಂಜನೆ ನೀಡಲು ಸಿದ್ಧವಾಗಿದೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವ್ಯವಸ್ಥಾಪಕ ಸುರೇಶ್ ಬಾಬು ಅವರು, ದಿನಕ್ಕೆ ಒಂದು ಗಂಟೆ, ನಾಲ್ಕು ಗಂಟೆ ಹಾಗೂ ಏಳು ಗಂಟೆ ಹೀಗೆ ಮೂರು ಆಟಗಳು ಪ್ರದರ್ಶನಗೊಳ್ಳಲಿದೆ ಎಂದರು. ದೇಶ ವಿದೇಶಗಳ ನೂರು ಜನ ಪುರುಷರು ಮತ್ತು ಮಹಿಳಾ ಕಲಾವಿದರ ತಂಡದಿಂದ ಅಮೆರಿಕನ್ ಸ್ಟೇಸ್ ವೀಲ್, ಸೀರೆಯಲ್ಲಿ ಸಾಹಸ, ಡಬ್ಬದ ring robot, peacock dance, globe wheel bike ಸಾಹಸ, ರೋಲರ್ ಬ್ಯಾಲೆನ್ಸ್ ರೋಲರ್ ಸೇರಿದಂತೆ ಎರಡೂವರೆ ಗಂಟೆ ವಿವಿಧ ಸಾಹಸ ಹಾಗೂ ಮನೋರಂಜನೆ ಪ್ರದರ್ಶನಗೊಳ್ಳಲಿದೆ ಎನ್ನುತ್ತಾ ಬುಕ್ಕಿಂಗ್ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಮ್ಯಾನೇಜರ್ಗಳಾದ ಟೈಟಸ್ ವರ್ಗೀಸ್, ರಾಜು ಉಪಸ್ಥಿತರಿದ್ದರು.
ಇದೆ. ಈ ಸರ್ಕಸ್ ನೈನ್ಟೀನ್ ಸೆವೆಂಟಿ ಸೆವೆನಲ್ಲಿ ಬೀಹಾರ್ ಮಾನಿಲ ದಾನಾಪುರ್ನ ಹತ್ರ ಅಕ್ಟೋಬರ್ ಎರಡಾಂ ಎರಡು ತಾರೀಕಿಗೆ ಸ್ಟಾರ್ಟ್ ಮಾಡಿದೆ. ಥ್ರೂಔಟ್ ಇಂಡಿಯಾ, ಆಮೇಲೆ ಗಲ್ಫ್ ಕಂಟ್ರಿ, ಆಫ್ರಿಕನ್ ಕಂಟ್ರಿ ಎಲ್ಲ ಹೋಗಿ ಇಲ್ಲಿ ಉಡುಪಿಯಲ್ಲಿ ಹತ್ತು ವರ್ಷ ಆಮೇಲೆ ಈ ಸರ್ಕಸ್ ಬಂದಿದೆ. ಸರ್ಕಸಲ್ಲಿ ಇಲ್ಲಿ ಆ್ಯನಿಮಲ್ಸ್ ಏನು ಇವಾಗ ಇಲ್ಲ, ಓನ್ಲಿ ಜಿಮ್ನಾಸ್ಟಿಕ್ ಐಟಮ್ಸ್ ಮಾತ್ರ. ಡೈಲಿ ಮೂರು ಶೋ, ಒಂದು ಗಂಟೆ, ನಾಲ್ಕು ಗಂಟೆ, ಏಳು ಗಂಟೆ. ಈ ಸರ್ಕಸ್ ಇಲ್ಲಿ ಇಪ್ಪತ್ತು ಎಂಟು ತಾರೀಕು ಏಪ್ರಿಲ್ ಮಾಸ ಇರ್ತದೆ.